ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ migraine ಸಮಸ್ಯೆ ಇರುತ್ತೆ. migraine ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಿರ್ತಾರೆ. ಪ್ರತಿ ಸಲ ಮಾತ್ರೆ ತಗೊಳ್ಳೋದಕ್ಕಾಗತ್ತಾ? ಖಂಡಿತ ಆಗೋದಿಲ್ಲ. ಹಾಗಿದ್ರೆ ಮಾತ್ರೆ ಔಷಧ ಏನೂ ಇಲ್ಲದೆ migraine ಸಮಸ್ಯೆನ ಹೋಗ್ಲಾಡ್ಸ್ಕೊಬಹುದಾ? ಖಂಡಿತ ಹೋಗ್ಲಾಡ್ಸ್ಕೊಬಹುದು. ಅದಕ್ಕೆ ಆಲ್ರೆಡಿ ಸಾಕಷ್ಟು ವಿಡಿಯೋಸ್ಗಳನ್ನ ನನ್ನ ಚಾನೆಲ್ ಅಲ್ಲಿ ಕೂಡ ನಾನು ಶೇರ್ ಮಾಡಿದ್ದೀನಿ, ತುಂಬಾ ಜನಕ್ಕೆ ಉಪಯೋಗ ಆಗಿದೆ. ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಸಿಂಪಲ್ breathingtechnique ಅನ್ನ ತಿಳಿಸ್ತಾ ಇದ್ದೀನಿ. ಒಂದು ಸಿಂಪಲ್ ಪ್ರಾಣಾಯಾಮ ಅಂತಾನೆ ಹೇಳ್ಬೋದು. ಇದರಿಂದ ನಿಮ್ಮ ಈ migraine ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಆಗುತ್ತೆ. ಟ್ರೈ ಮಾಡಿ, ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ಹಾಗಿದ್ರೆ ಹೇಗೆ ಈ ಪ್ರಾಣಾಯಾಮವನ್ನ ಪ್ರಾಕ್ಟೀಸ್ ಮಾಡೋದು ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜನ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಸ್ನೇಹಿತರೆ, ಈ ಪ್ರಾಣಾಯಾಮವನ್ನ ಮಾಡೋದು ತುಂಬಾ ಸುಲಭ. ಖಾಲಿ ಹೊಟ್ಟೆಯಲ್ಲೇ ಇರಬೇಕು. ತಿಂಡಿ ಅಥವಾ ಊಟ ಏನಾದರೂ ತಿಂದಿರ್ತೀರಾ ಅಂದ್ರೆ ತಿಂದು ಟೂ ಅವರ್ಸ್ ಆಗಿರ್ಬೇಕು, ಆಮೇಲೆ ಮಾಡ್ಬೋದು. ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಬೋದು, ಇಲ್ಲ ಒಂದು ಹನ್ನೆರಡು ಗಂಟೆ ಅಥವಾ ನಾಲ್ಕೈದು ಗಂಟೆ ಟೈಮು, ಅಥವಾ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ರೀತಿ ಟೈಮಲ್ಲಿ ನೀವು ಮಾಡ್ಕೊಳ್ಬಹುದು. ಒಟ್ನಲ್ಲಿ ಊಟ ಮಾಡಿ ಟೂ ಅವರ್ಸ್ ಆಗಿರ್ಬೇಕು, ಆ ರೀತಿ ನೋಡ್ಕೊಂಡು ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ, ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ನಾನು ಫ್ರಂಟ್ ಕ್ಯಾಮ್ರಾದಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಿರೋದ್ರಿಂದ ನಾನು ಬಾಯಲ್ಲಿ ಏನ್ ಹೇಳ್ತೀನೋ ಅದನ್ನ ಫಾಲೋ ಮಾಡಿ. ಯಾಕೆ ಅಂದ್ರೆ ನನ್ನ ಬಲಭಾಗ ಎಡಭಾಗ ತರ ಕಾಣುತ್ತೆ, ಎಡಭಾಗ ನಿಮ್ಗೆ ಬಲಭಾಗ ತರ ಕಾಣುತ್ತೆ. ಈ ರೀತಿ ಆರಾಮವಾಗಿ ಕೂತ್ಕೊಳ್ಳಿ. ಕಾಲುಗಳನ್ನ ಆರಾಮಾಗಿ ಸುಖಾಸನದಲ್ಲ ಆರಾಮಾಗಿ ಮಡಿಸ್ಕೊಂಡು ಕಾಲುಗಳನ್ನ ಆರಾಮಾಗಿ ಕೂತ್ಕೊಳ್ಳಿ. ನಂತರ ನಿಮ್ಮ ಬಲ ಮೂಗಿನ ಹೊಳ್ಳೆಯನ್ನ ಕ್ಲೋಸ್ ಮಾಡ್ಬೇಕು. ಉಲ್ಟಾ ಕಾಣುತ್ತೆ ಅಂತ ಹೇಳಿದೀನಿ, ಗಮನ ಇರ್ಲಿ. ಬಲ ಮೂಗಿನ ಹೊಳ್ಳೆಯನ್ನ ಕ್ಲೋಸ್ ಮಾಡ್ಕೋಬೇಕು. ಎಡ ಮೂಗಿನ ಹೊಳ್ಳೆಯಿಂದ ಉಸಿರು ತಗೋಬೇಕು. ಎಡ ಮೂಗಿನ ಹೊಳ್ಳೆಯಿಂದ ಉಸಿರು ತಗೊಂಡು ಹೊಟ್ಟೆ ತುಂಬಿಸ್ಕೋಬೇಕು. ಉಸಿರನ್ನ ಹೊರಗಡೆ ಹಾಕ್ಬೇಕಾದ್ರೆ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಈ ರೀತಿ ಟೆನ್ ರೌಂಡ್ಸ್ ಮಾಡ್ಬೇಕು. ಬಲ ಮೂಗಿನ ಹೊಳ್ಳೆಯನ್ನ ಕ್ಲೋಸ್ ಮಾಡ್ಕೊಳ್ಳಿ, ಎಡ ಮೂಗಿನ ಹೊಳ್ಳೆಯಿಂದ ಉಸಿರನ್ನ ತಗೊಳ್ಳಿ, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕಿ. ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿ. ಕೈಯಲ್ಲಿ ಯಾವ್ದಾದ್ರು ಒಂದು ಮುದ್ರೆಯನ್ನ ಇಟ್ಕೊಳ್ಳಿ. ನಂತರ ಆರಾಮಾಗಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ನಿಮ್ಮ ಉಸಿರಿನ ಮೇಲೆ ಗಮನ ಇಟ್ಟು ನೀವು ಈ ಪ್ರಾಣಾಯಾಮವನ್ನ ಮಾಡ್ಬೇಕು. ನೋಡಿ, ಬ್ರೀತ್ ಇನ್, ನೋಡಿ ಮೂಗಿನಿಂದ ಉಸಿರು ತಗೊಂಡೆ, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ತೆ. ನೋಡಿ, breathe in, breathe in, breathe out, breathe in, breathe out. ಹೀಗೆ ಬಲ ಮೂಗಿನ ಹೊಳ್ಳೆಯನ್ನ ಕ್ಲೋಸ್ ಮಾಡಿ, ಎಡ ಮೂಗಿನ ಹೊಳ್ಳೆಯಿಂದ ಉಸಿರು ತಗೋಬೇಕು. ಮೂಗನ್ನ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕಬೇಕು. ಈ ರೀತಿ ಟೆನ್ ರೌಂಡ್ಸ್ ಮಾಡಿ. ಮತ್ತೆ ಈಗ ಉಲ್ಟಾ ಎಡ ಮೂಗಿನ ಹೊಳ್ಳೆಯನ್ನ ಕ್ಲೋಸ್ ಮಾಡ್ಕೋಬೇಕು, ಬಲ ಮೂಗಿನ ಹೊಳ್ಳೆಯಿಂದ ಉಸಿರು ತಗೋಬೇಕು, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು, ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕಬಾರ್ದು. ಈ ರೀತಿ ನಿಧಾನವಾಗಿ ಟೆನ್ ರೌಂಡ್ಸ್ ಮಾಡ್ಬೇಕು. ಮಾಡೋಣ. Breathe in, Breathe out, in, out. ಈ ರೀತಿ ಈ ರೀತಿ ಟೆನ್ ಟೆನ್ ರೌಂಡ್ಸ್ ಎರಡೂ ಕಡೆ ಸಮನಾಗಿ ಮಾಡಬೇಕು. ಈ ಕಡೆ ಟೆನ್ ಟೈಮ್ಸ್, ಈ ಕಡೆ ಟೆನ್ ಟೈಮ್ಸ್ ಪ್ರಾಕ್ಟೀಸ್ ಮಾಡಿ. migraine ಸಮಸ್ಯೆ ಮಾಯ ಆಗುತ್ತೆ. migraine ಇವಾಗ ತಲೆ ನೋವ್ತಾ ಇದ್ರೆ ಇದನ್ನ ಪ್ರಾಕ್ಟೀಸ್ ಮಾಡಿ, ಕ್ಷಣದಲ್ಲೇ ಈ ನಿಮ್ಮ ತಲೆನೋವು ನಿವಾರಣೆ ಆಗುತ್ತೆ. migraine ಸಮಸ್ಯೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಟ್ರೈ ಮಾಡಿ, ಇದರಿಂದ ನಿಮ್ಮ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ ಸ್ನೇಹಿತರೆ. ತುಂಬಾ ಸಿಂಪಲ್ ಆಗಿದೆ, ಎಲ್ಲರೂ ಪ್ರಾಕ್ಟೀಸ್ ಮಾಡ್ಬೋದು. ಟ್ರೈ ಮಾಡಿ, ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಆರಾಮಾಗಿ ಕಣ್ಣನ್ನ ಮುಚ್ಕೊಂಡು ನೀವು ಈ ಒಂದು ಪ್ರಾಣಾಯಾಮವನ್ನ ಪ್ರಾಕ್ಟೀಸ್ ಮಾಡಬೇಕು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.